ಸೊ ಇಂದು ಆರ್ ಎಸ್ ಎಸ್ನ ಬ್ಯಾನ್ ಮಾಡಬೇಕು ಅನ್ನೋ ಸುದ್ದಿಗಳು ಕೇಳಿ ಬರ್ತಾ ಇದೆ. ಸೊ ಅಂಕುಶ ಹಾಕಬೇಕು, ಸಾರ್ವಜನಿಕ ಸ್ಥಳಗಳಲ್ಲಿ ಸೇರುವಂತಿಲ್ಲ, ಬೈಠಕ್ ಮಾಡುವಂತಿಲ್ಲ, ಈ ಥರದ ಸಾಕಷ್ಟು ವಿಚಾರಗಳು ಬರ್ತಾ ಇದೆ. ಸೊ ಈ ಮೊದಲು ಕೂಡ ಎಮರ್ಜೆನ್ಸಿ ಟೈಮಲ್ಲಿ ಇರ್ಬೋದು, ಅದಕ್ಕೂ ಹಿಂದೆ ನೆಹರು ಕಾಲದಲ್ಲಿ ಇರ್ಬೋದು, ಎಂ ಆರ್ ಎಸ್ ಎಸ್ನ ಬ್ಯಾನ್ ಮಾಡಿದ್ರು ಕೂಡ ಮತ್ತೆ ಅದು ಕಾರ್ಯಚಟುವಟಿಕೆಗೆ ಬಂತು. ಸೊ ಈಗಿನ ಪರಿಸ್ಥಿತಿಗೆ ನೀವು ಹೇಳೋದಾದ್ರೆ ಏನು ಹೇಳು?
ಪ್ರಿಯಾಂಕ್ ಖರ್ಗೆ ಅವರು ಈ ರೀತಿ ಮುಖ್ಯಮಂತ್ರಿಯವರಿಗೆ ಪತ್ರ ಬರೆದಿದ್ದಾರೆ.
ಪತ್ರ ಹ್ಮ್
ಸಂಘ ಏನು ಅಂತ ಅವ್ರಿಗೆ ಗೊತ್ತಿಲ್ವಾ ಅಂದರೆ ಗೊತ್ತಿಲ್ಲದೆ ಇರಲಿಕ್ಕೆ ಸಾಧ್ಯ ಇಲ್ಲ, ಗೊತ್ತಿರುತ್ತೆ.
ಸಾಧ್ಯನೇ ಇಲ್ಲ. ಹೌದು.
ಅದಕ್ಕೆ ಒಂದು ರಾಜಕೀಯ ಕಾರಣ ಇರುತ್ತೆ. ಅಂದರೆ ಯಾರನ್ನು ಬೈದರೆ ಮೇಲಿನವರಿಗೆ ಪ್ರಿಯವಾಗುತ್ತೆ ಅಂತ ಇರಬಹುದು, ಯಾರನ್ನು ಬೈದರೆ ಇನ್ಯಾರದ್ದು ಓಟು ಬರ್ತದೆ ಅಂತ ಇರ್ಬೋದು, ಈ ಥರ ಬೇರೆ ಬೇರೆ ಕಾರಣ ಇರ್ಬೋದು.
<laughs>
ಆದರೆ ಒಂದು ಪ್ರಶ್ನೆ ಏನಂದರೆ ನೋಡಿ, ಈಗ ನಾನು ಸಂಘ ಏನು ಮಾಡ್ತಾ ಇದೆ ಅಂತ ಕೇಳಿದರೆ ಅವ್ರು ಹೇಳಿದರು ಸಂಘ ಸಮಾಜವನ್ನು ಒಡೆಯುವ ಕೆಲಸ ಮಾಡ್ತಾ ಇದೆ, ಇದು ಲಾಠಿ ಆಯುಧವನ್ನು ಪ್ರದರ್ಶನ ಮಾಡಿ ಎಲ್ಲರ ಹೆದರಿಕೆ ಹುಟ್ಟಿಸ್ತಾ ಇದೆ.
ಹ್ಮ್ ಹೌದು. ಹ್ಮ್ ಹೌದು.
ಒಂದು ಪ್ರಶ್ನೆ, ಇವತ್ತು ಸಂಘದ ಸ್ವಯಂ ಸೇವಕರು ಲಾಠಿಯಲ್ಲಿ ಬಂದು ಹೊಡೆದು ಯಾರಿಗೂ ಪೆಟ್ಟಾಗಿದೆ ಇಷ್ಟರವರೆಗೆ ಎಲ್ಲೂ ನ್ಯೂಸ್ ನೋಡಲಿಲ್ಲ.
ಹಾ, ಇಲ್ಲ ಇಲ್ಲ,
ಅಥವಾ ಸಂಘದ ಸ್ವಯಂ ಸೇವಕರು ಲಾಠಿ ತಿರುಗಿಸ್ತಾರೆ ನನಗೆ ಹೆದರಿಕೆ ಆಗ್ತದೆ ಅಂತ ಯಾರೂ ಹೇಳಿದ್ದಿಲ್ಲ, ಕೊಟ್ಟದ್ದಿಲ್ಲ.
ಕಂಪ್ಲೇಂಟ್ ಕೊಟ್ಟಿಲ್ಲ. ಹ್ಮ್ ಹ್ಮ್
ಮತ್ತು ಯಾರಿಗೆ ಹೆದರಿಕೆ ಆಗೋದು? ಸಂಘದ ಸ್ವಯಂ ಸೇವಕರು ಲಾಠಿ ತಿರುಗಿಸೋದು ನಮ್ಮ ಶಾರೀರಿಕ ದಾರ್ಢ್ಯತೆ ಇದನ್ನು ಬೆಳೆಸ್ಕೊಳ್ಳಿಕ್ಕೆ, ಶರೀರ ಗಟ್ಟಿ ಮಾಡ್ಕೊಳ್ಳಿ ಅಲ್ವ, ಅದೊಂದು ಎಕ್ಸಸೈಸ್ ಅಷ್ಟೇ.
ಹೌದು. ಹ್ಮ್ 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 ಎಕ್ಸಸೈಸ್.
ಹೀಗೆ ತಿರುಗಿಸೋದು, ನೀವು ಯೋಗಾಸನ ಮಾಡಿದ ಹಾಗೆ, ಇನ್ಯಾವುದೋ ಜಿಮ್ಮಿಗೆ ಹೋದ ಹಾಗೆ, ಅದು ಒಂದಷ್ಟೇ.
ಹ್ಮ್ ಹೌದು.
ಮತ್ತು sound mind in a sound body, ಹಾಗಾಗಿ ಶರೀರ ಗಟ್ಟಿ ಇರಬೇಕು.
ಹ್ಮ್
ಆವಾಗ ಒಂದು ಚಿಂತನೆ, ಕೆಲಸ ಎಲ್ಲ ಗಟ್ಟಿ ಇರ್ತದೆ, ಚೆನ್ನಾಗಿರ್ತದೆ. ಹಾಗಾಗಿ ಶರೀರ ಚೆನ್ನಾಗಿ ಮಾಡ್ಕೊಳ್ಳಿಕ್ಕೆ, ದೃಢತೆ ಬೆಳೆಸ್ಕೊಳ್ಳಿಕ್ಕೆ ಬೇಕೇ ಬೇಕು. ಅದಕ್ಕೆ ಲಾಠಿ ಇರೋದು. ಲಾಠಿಯಲ್ಲಿ ಇದುವರೆಗೆ ಆ ಥರ ಹೊಡೆದದ್ದು ಎಲ್ಲೂ ಇಲ್ಲ.
ಹೌದು ಹೌದು.
ಇನ್ನೂ ಕೇಳಿದರೆ ಎಲ್ಲೋ ನೀರಲ್ಲಿ ಮುಳುಗೋನಿಗೆ ಲಾಠಿ ಕೊಟ್ಟವನನ್ನು ಮೇಲೆ ಎತ್ತಿದ್ದಿರ್ಬೋದು, ಉದಾಹರಣೆ ಬಿಟ್ಟರೆ ಇಲ್ಲ.
ಓಕೆ.
ಒಂದು. ಎರಡನೇ, ಸಮಾಜ ಒಡೆಯುತ್ತೆ ಅಂತ ಹೇಳಿದ್ರೆ ಎಲ್ಲಿ ಒಡಿತಾ ಇದೆ?
ಹಾಂ. ಹ್ಮ್ ಸಂಘಟನೆ.
ಸಂಘ ಹೇಳೋದು ಏನು? ಎಲ್ಲರೂ ಒಟ್ಟಾಗಿರಬೇಕು, ನಾವು ಸಂಘಟಿತರಾಗೋಣ ಅಂತ. ಎಲ್ಲಿ ಒಡೆಯೋ ವಿಚಾರ ಬಂದಿದೆ? ಈಗ ಸಂಘನ ಇಲ್ಲಿರೋ ಸ್ವಯಂ ಸೇವಕರೇ ತಗೊಳ್ಳಿ, ಎಲ್ಲ ಜಾತಿಯವರು, ಎಲ್ಲ ಭಾಷೆಯವರು, ಎಲ್ಲ ಥರದವರು ಇಲ್ಲಿದ್ದಾರೆ. ಯಾವುದೇ ಒಂದು ಜಾತಿಯವನು ಯಾವುದೋ ಒಂದು ಪೊಸಿಷನ್ನಿಗೆ ಹೋಗ್ತಾನೆ ಅದು ಇಲ್ಲ.
ಹ್ಮ್
ಈಗ ನೀವು ಸುಮ್ಮನೆ ರಾಜಕೀಯ ಮಾತಾಡಿದರೆ ಜನರಿಗೆ ಸ್ವಲ್ಪ ಬೇಗ ಗೊತ್ತಾಗ್ತದೆ.
ಹೌದು.
ಈಗ ಸಂಘದಿಂದ ಪ್ರೇರಣೆ ಪಡೆದಂಥ ಪಕ್ಷ B J P,
ಹ್ಮ್
O B ಸಿಯನ್ನು ಪ್ರಧಾನಮಂತ್ರಿ ಮಾಡಿದೆ.
ಹ್ಮ್
ಈಗಿರುವ ರಾಷ್ಟ್ರಪತಿಯವರು ಪರಿಶಿಷ್ಟ ವರ್ಗದವರು ಎಸ್ ಟಿ, ಮೊದಲಿನವರು ಎಸ್ ಸಿ ಪರಿಶಿಷ್ಟ ಜಾತಿಯವರು.
ಹ್ಮ್ ಹ್ಮ್ ಹ್ಮ್
ಅಂದರೆ ಇಂಥ ಮಹತ್ವದ ಹುದ್ದೆಗೆ ಎಲ್ಲರಿಗೂ ಅವಕಾಶ ಕೊಟ್ಟಿದೆ.
ಹ್ಮ್
ಇನ್ನು ಸಂಘ ಆ್ಯಸ್ ಎನ್ ಆರ್ಗನೈಸೇಷನ್ ನೀವು ತಗೊಂಡ್ರು ಎಲ್ಲ ಜ ನಾವೇನಂದರೆ ಯಾರನ್ನು ಇವರು ಇಂಥ ಜಾತಿಯವರು, ಇವರು ಈಗ ಇಂಥ ಕಾರ್ಯವಾಹ ಅಂತ ಎಲ್ಲೂ ಹೇಳೋದಿಲ್ಲ.
ಹ್ಮ್ ಹ್ಮ್
ಎಷ್ಟೊಂದು ಸಲ ನಮಗೆ ಜಾತಿನೇ ಗೊತ್ತಿರಲ್ಲ, ಪಕ್ಕದಲ್ಲಿರುವವನು ಯಾವ ಜಾತಿಯವನಂತ ನಾವು ಅದನ್ನು ಕೇಳಲಿಕ್ಕೆ ಹೋಗಲ್ಲ.
ಹೌದು.
ಮಹಾತ್ಮ ಗಾಂಧಿಯವರು ವಾರ್ಧಾದಲ್ಲಿ ಶಿಬಿರಕ್ಕೆ ಬಂದಾಗ ಅವರು ಅದನ್ನು ಹೇಳಿದರು, ಅಂದರೆ ಈ ರೀತಿ ಇಲ್ಲಿ ಅಸ್ಪೃಶ್ಯತೆ ಇಲ್ಲ, ಜಾತಿ ಇಲ್ಲ, ಮತ್ತು ಯಾರಿಗೂ ತಿಳ್ಕೊಳ್ಬೇಕು ಅನ್ನೋ ಕುತೂಹಲನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದೊಂದು ಬಹಳ ಆಶ್ಚರ್ಯ, ನೀವು ಹೇಗೆ ಮಾಡಿದ್ರಿ ಇದು ಅಂತ.
ಹ್ಮ್
ಯಾಕೆಂದರೆ ಎಲ್ಲರ ತಲೆಯಲ್ಲಿರೋದೇನು, ನಾವು hindu, ನಾವು ಭಾರತೀಯರು, ನಾವು ಒಟ್ಟಾಗಿರಬೇಕು, ಈ ಸಮಾಜ ನಮ್ಮದು, ನಾವು ಇದಕ್ಕೆ ಕೆಲಸ ಮಾಡಬೇಕು.
ಎಲ್ಲಿ ಒಡೆಯೋ ಪ್ರಶ್ನೆ ಬರ್ತದೆ? ಈಗ ಸಂಘದಲ್ಲಿ ಕ್ರಿಶ್ಚಿಯನ್ರಿದ್ದಾರೆ, ಮುಸ್ಲಿಮರಿದ್ದಾರೆ, ಸ್ವಯಂ ಸೇವಕರಾಗಿ ನಮ್ಮ ಥರನೇ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವ್ರಿಗೆ ಯಾರಿಗೂ ಇದೇನೋ ಕೋಮುವಾದಿ, ಇದೇನೋ ದ್ವೇಷ ಬಿತ್ತುತ್ತೆ ಆ ಥರ ಏನು ಅನಿಸಿಲ್ಲ. ಒಳಗೆ ಬಂದು ನೋಡಿದರೆ ಗೊತ್ತಾಗುತ್ತೆ.
ಹೌದು ಹೌದು.
ಈಗ ಒಂದು ಬೆಲ್ಲ ಸಿಹಿ ಇರ್ತದೆಪ್ಪ, ಬೆಲ್ಲ ಸಿಹಿ ಹೇಗಿರ್ತದೆ ಅಂತ ಎಷ್ಟು ಭಾಷಣ ಮಾಡಿದರೆ ಅದು ಗೊತ್ತಾಗಲ್ಲ.
ಹ್ಮ್
ಒಂದ್ಸಲ ತಿಂದೇ ನೋಡ್ಬೇಕು ಅದು ಹೇಗಿರ್ತದೆ. ಸಂಘಕ್ಕೊಂದ್ಸಲ ಬರಲಿ. ನಾನು ಹೇಳಿ ಸಂಘವನ್ನು ಟೀಕೆ ಮಾಡುವವರು ಯಾರೇ, ಇದು ಓಪನ್ ಆರ್ಗನೈಸೇಷನ್, ಗ್ರೌಂಡಲ್ಲಿ ಶಾಖೆ ನಡೀತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನಾನು ಯಾರಂತ ಹೇಳಬೇಕಾದ ಅಗತ್ಯ ಇಲ್ಲಿ ಬಂದು ಭಾಗವಹಿಸಿ. ಏನು ನಡೀತು ಶಾಖೆಯಲ್ಲಿ ನೋಡಿ, ಶಾಖೆಯಲ್ಲಿ ಸೂರ್ಯ ನಮಸ್ಕಾರ ಮಾಡ್ತಾರೆ, ಯೋಗಾಸನ ಮಾಡ್ತಾರೆ, ಎಲ್ಲರೂ ಒಟ್ಟಿಗೆ ಈ ಪಥಸಂಚಲನ, ಡ್ರಿಲ್ ಆ ಥರದ್ದು ಮಾಡ್ತಾರೆ, ಆಯಿತಾ.
ಹೌದು. ಹ್ಮ್ ಹ್ಮ್ ಹ್ಮ್
ಇನ್ನು ಆಟ ಆಡ್ತಾರೆ. ಆಟ ಆಡುವಾಗ ಅವನು ಯಾವ ಜಾತಿ, ಅವನು ಯಾವ ಜಾತಿ, ಅವನ ಕಾಲು ಕೆಳಗೆ ನಾನು ಹೋಗ್ಬೋದಾ, ನನ್ನ ತಲೆ ಮೇಲೆ ಅವನು ಹಾರ್ಬೋದಾ, ಯಾವುದು. ಈ ಗುರು ಶಿಷ್ಯ ಅಂತ ಒಂದು ಆಟ ಉಂಟು, ನಿಮ್ಗೆ ಹೇಳ್ತೀನಿ.
ಲೆಕ್ಕಕ್ಕೆ ಹೌದು. ಹಾ
ಒಬ್ಬ ಕುತ್ಕೊಂಡಿರ್ತಾನೆ, ಅವನು ಗುರು.
ಹ್ಮ್
ಎಲ್ಲ ನೀವು ಎದುರು ಎರಡು ಪಾರ್ಟಿಯಲ್ಲಿ ಗುರು ಇರ್ತಾರೆ, ಎರಡು ಆ ಒಂದು ಪಾರ್ಟಿ ಇದು, ಒಂದು ಪಾರ್ಟಿ ಇದು, ಎರಡು ಪಾರ್ಟಿಯಲ್ಲಿ ಒಬ್ಬೊಬ್ಬರು ಗುರು.
ಹ್ಮ್
ನೀನು ಆ ಪಾರ್ಟಿಯವರನ್ನು ಹೇಳ್ಕೊಂಡು ಬಂದು ಈ ಪಾರ್ಟಿಯ ಗುರು ಕಾಲಿಗೆ ಮುಟ್ಟಿಸ್ಬೇಕು ತಲೆ.
ಹಾ
ಅವನು ಆ ಜಾತಿಯವನು, ನಾನು ಎಂಥದ್ದಿಲ್ಲ, ತಂದು ಮುಟ್ಟ ಏ ಅದು ಯೋಚನೆಯೇ ಬರುವುದಿಲ್ಲ ಅಂತ.
ಮುಸಲ್ ಹಾ ಹೌದು, ಎಲ್ಲ ಸಮಾನರು.
ಅಂದರೆ ಇದು ಮಾಡುವಾಗ ನೀವು ಬೇರೆ ಬೇರೆ ಅಂತ ನಾವು ಒಟ್ಟಂತಲೇ, ಅಂದರೆ ಅದು ಭಾಷಣ ಅಲ್ಲ, ಪ್ರತ್ಯಕ್ಷವಾಗಿ ಹಾಗನ್ಸುತ್ತೆ. ಹಾಗಾಗಿ ಎಲ್ಲರೂ ಸಂಘಕ್ಕೆ ಇವತ್ತು ಬರ್ತಾ ಇದ್ದಾರೆ, ಒಡೆಯೋ ಪ್ರಶ್ನೆನೇ ಇಲ್ಲ.
ಹ್ಮ್
ಮತ್ತು ನಾನು ಹೇಳಿದ್ನಲ್ಲ, ಇಲ್ಲಿರುವ ಕ್ರಿಶ್ಚಿಯನ್ರು ಮುಸ್ಲಿಮರು ನಮ್ಮವರೇ ಅಂತಲೇ
ಹೌದು. ನೀವು ಕ್ರಿಶ್ಚಿಯನ್ ಮುಸ್ಲಿಂ ಅಂದ ತಕ್ಷಣ ನನಗೊಂದು ನೆನಪಾಯಿತು. ನಾನು ಗಮನಿಸಿದ ಹಾಗೆ ಆರ್ ಎಸ್ ಎಸ್ನಲ್ಲಿ ಯಾವುದೇ ಏನು ಹಿಂದೂ ದೇವರ ಪೂಜೆ ಅನ್ನೋದಿಲ್ಲ.
ಇಲ್ಲ.
ಭಾರತ ಮಾತೆಯನ್ನು ನಾವಲ್ಲಿ ಪೂಜೆ ಮಾಡುವಂಥದ್ದು.
ಹಾಂ ಹೌದು ಹೌದು
ಸೊ ಭಾರತ ಮಾತೆ ಎಲ್ಲರಿಗೂ ತಾಯಿನೇ ಆಕೆ.
ಹಾಂ,
ಹಾಗಾಗಿ ಅಲ್ಲಿ ಯಾವುದೇ ಧರ್ಮದ ಪೂಜೆ ಅಥವಾ ಧರ್ಮದ ಆರಾಧನೆ ಅಥವಾ ಇಂಥ ಧರ್ಮದವರಿಗೆ ಇಂಪಾರ್ಟೆನ್ಸು ಅನ್ನುವಂಥದ್ದು ಇರೋದಿಲ್ಲ.
ಏನಿಲ್ಲ, ಯಾ ಯಾವುದೂ ಇಲ್ಲ.
ದೇಶ ಸೇವೆಗೆ ಯಾರು ಸಿದ್ಧರಿದ್ದೀರಿ ಎಲ್ಲರೂ ಬನ್ನಿ ಅಂತ ಮುಕ್ತ ಆಹ್ವಾನವನ್ನ ಕೊಡುವಂತಹ ಸಂಘಟನೆ.
ಅವರು ಎಲ್ಲರೂ ಬರ್ಬೋದು. ಹೌದು ಹೌದು. ಈಗ ನೋಡಿ, ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ರಲ್ಲ, ಈಗ ಸಾರ್ವಜನಿಕ ಆಸ್ತಿ, ಸಾರ್ವಜನಿಕ ಆಸ್ತಿ ಅಂದರೆ ಯಾರದ್ದು?
ಹಾ
ಜನರದ್ದು ತಾನೆ.
ಹೌದು,
ಸರ್ಕಾರದ ಹೆಸರಲ್ಲಿ ಜಾಗ ಇದ್ದರೂ ಅದು ಸರ್ಕಾರ ಯಾರದ್ದು? ಜನರದ್ದು.
ಸಾರ್ವತ್ರಿಕ.
ಅಂದರೆ ದೇಶಕ್ಕೋಸ್ಕರ ಕೆಲಸ ಮಾಡೋಣ, ನಾವು ಪರಸ್ಪರ ಹೊಡೆದಾಡೋದು ಬೇಡ, ಒಟ್ಟಿಗೆ ಸಂಘಟಿತರಾಗೋಣ ಅಂತ ಹೇಳಿ ಆ ಥರ ಚಿಂತನೆಯನ್ನು ಬಿತ್ತುವ ಆರ್ ಎಸ್ ಎಸ್ ಈ ದೇಶದ ಜಾಗದಲ್ಲಿ ನೀವು ಮಾಡಲಿಕ್ಕಿಲ್ಲ ಅಂತ ಹೇಳಿದರೆ ಹೇಗೆ ಜನ ಒಪ್ತಾರ?
ಹ್ಮ್ ಹ್ಮ್
ಇವತ್ತು ನೋಡಿ, ಆರ್ ಎಸ್ ಎಸ್ ಅನ್ನೋದು ಒಂದು ಒಂದು ಆರ್ಗನೈಸೇಷನ್ ಆಗಿ ಉಳಿದಿಲ್ಲ, ಇದೊಂದು ಮೂವ್ಮೆಂಟ್ ಆಗಿ ಸಮಾಜನೇ ಸಂಘ ಅನ್ನೋ ರೀತಿ ಆಗಿದೆ.
ಹೌದು.
ಇವತ್ತು ತುಂಬ ಜನ ಒಬ್ಬರು ಪುಸ್ತಕನೇ ಬರೆದಿದ್ದಾರೆ, Sanghi who never went to shakha, Rahul Roshan ಅವರು.
ಹ್ಮ್ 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 ಹ್ಮ್
ನಾನು ಆರ್ ಎಸ್ ಎಸ್ ನನ್ನ ಚಿಂತನೆ ಆಚಾರ ವಿಚಾರ, ಆದರೆ ನಾನು ಶಾಖೆಗೆ ಹೋಗಲಿಲ್ಲ.
ಹೋಗಿಲ್ಲ. ಹ್ಮ್ ಇದ್ದಾರೆ.
ತುಂಬ ಜನ ಈ ಥರದ್ದು ಅಂದರೆ ಸಮಾಜನೇ ಇವತ್ತು ಸಂಘದ ವಿಚಾರ ಜನರಿಗೆ ಅರ್ಥ ಆಗಿದೆ.
ಹೌದು.
ಇದು ಇವರು ಒಟ್ಟುಗೂಡಿಸ್ಲಿಕ್ಕಿರುವವರು, ದೇಶವನ್ನು ಮೇಲೆ ತಗೊಂಡು ಹೋಗ್ಲಿಕ್ಕಿರುವವರು. ಹಾಗಾಗಿ ತುಂಬ ಜನ ಇವತ್ತು ಸಮಾಜ ಒಪ್ಪುತ್ತಾ?
ಹ್ಮ್
ಪ್ರಿಯಾಂಕ್ ಖರ್ಗೆ ಅವರು ಹೇಳ್ಬೋದು ಸಮಾಜ ಒಪ್ಪುತ್ತಾ?
ಹ್ಮ್
ಅಂದರೆ ಅವ್ರು ಮಾತಾಡಬೇಕಾದ್ರೆ ಮತ್ತು ಅವ್ರ ಕುಟುಂಬದ ಹಿನ್ನೆಲೆ ತಗೊಳ್ಳಿ ನೀವು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಹೈದರಾಬಾದ್ ಸ್ವಾತಂತ್ರ್ಯ ಸಂಗ್ರಾಮದ ಕಾಲದಲ್ಲಿ ರಜಾಕಾರರ ದಾಳಿ ಆಯ್ತು ಎಲ್ಲ ಕಡೆ. ಎಲ್ಲ ಹಿಂದೂಗಳನ್ನು ಟಾರ್ಗೆಟ್ ಮಾಡಿ ಮಾಡಿ ಮನೆಗೆ ಬೆಂಕಿ ಕೊಟ್ಟರು, ಸುಟ್ಟರು, ಹೊಡೆದ್ರು, ಕೊಂದರು, ಎಲ್ಲ ಮಾಡಿದರು. ಮಲ್ಲಿಕಾರ್ಜುನ್ ಖರ್ಗೆ ಅವರ ಕುಟುಂಬ ಸ್ವತಃ ಅವ್ರ ಮನೆಗೆ ಬೆಂಕಿ ಕೊಟ್ಟರು ರಜಾಕಾರ, ಎಲ್ಲರೂ ತೀರ್ಕೊಂಡ್ರು. ಈ ಮಗು ಇದು ಹೊರಗಡೆ ಮರದಲ್ಲಿ ಜೋಲಿಯಲ್ಲಿ ಮಲಗಿದ್ರಿಂದ ಬಚಾವಾಯ್ತು, ಒಬ್ಬರೇ ಉಳ್ಕೊಂಡಿರೋದು ಮಲ್ಲಿಕಾರ್ಜುನ್ ಖರ್ಗೆ, ಅವ್ರ ಮಗ ಪ್ರಿಯಾಂಕ ಖರ್ಗೆ. ಅಂದರೆ ನಾನು ಅವ್ರಿಗೆ ಗೊತ್ತಿಲ್ವಾ ಇದು? ಅಂದರೆ ಅಪಾಯ ಇದೆಯಲ್ಲ, ಈ ರಿಲಿಜಿಯಸ್ ಎಕ್ಸ್ಟ್ರೀಮಿಸಮ್ ಅಪಾಯ ಗೊತ್ತಿದೆ, ಗೊತ್ತಿಲ್ಲ ಅಂತಲ್ಲ.
ಹಾ. ಹೌದು ಹೌದು ಹೌದು.
ಮತ್ತು ಆ ಸಂದರ್ಭದಲ್ಲಿ ಆರ್ ಎಸ್ ಎಸ್ hindu ಸಮಾಜವನ್ನು ರಕ್ಷಣೆ ಮಾಡಲಿಕ್ಕೆ R S S, R S ಸಮಾಜ ಈ ಥರ ಬೇರೆ ಬೇರೆ ಸಂಘಟನೆ ತುಂಬ ಕೆಲಸ ಮಾಡಿದ್ದಾರೆ, ಅದು ಗೊತ್ತಿದೆ.
ಹಾ ಹಾ. ಹ್ಮ್.
ಅದು ರಾಜಕೀಯಕ್ಕೋಸ್ಕರ ಹೇಳ್ತಾ. ಆದರೆ ಅವರಿಗೂ ಸಿ ನಾವೇನು ಹೇಳ್ತೀವಿ, ಸಂಘದಲ್ಲಿ ಎರಡೇ ಥರ ಇರುವುದು ಜನ.
ಹಾ. ಹ್ಮ್.
ಒಂದು ಈಗ ಸ್ವಯಂ ಸೇವಕರು, ಇನ್ನೊಂದು ಮುಂದೆ ಸ್ವಯಂ ಸೇವಕರು ಆಗುವವರು.
ಹ್ಮ್. ಮುಂದೆ. <laughs> ಓಕೆ.
ಈ ಪ್ರಿಯಾಂಕ ಖರ್ಗೆನೋ ಇವರೆಲ್ಲ ಆ ಎರಡನೇ ಕೆಟಗರಿ. ಹಾಗಾಗಿ ನಾವು ಹೇಳೋದು ಬನ್ನಿ ನೀವು ನಮ್ಮ ಶಾಖೆಗೆ ಬನ್ನಿ.
ಹಾ, ನೋಡಿ.
ಈಗ ನಮ್ದು ಏನೋ ಸೀಕ್ರೆಟ್ ಭೂಗತ ಏನೋ ಏನೇನೋ ಹೇಳ್ತಾರಲ್ಲ, ಬನ್ನಿ ನಮ್ಮ ಶಾಖೆಗೆ ಬಂದು ನೋಡಿ ಏನು ಸೀಕ್ರೆಟ್ ಇದೆ ಇದರಲ್ಲಿ.
ಹ್ಮ್. ಹ್ಮ್. ಹ್ಮ್.
ತುಂಬ ಸಲ ನಾನು ತುಂಬ ಕಡೆ ಹೇಳಿದ್ದೀನಿ ನೋಡಿ. ಒಂದು ಸಲ ಸಂಘ ಪ್ರಾರಂಭದಲ್ಲಿ ಸಂಘ ಬಂದಾಗ ಯಾರೊಬ್ರು ಹೇಳಿದ್ರಂತೆ, ಇಲ್ಲಿ ಆರ್ ಎಸ್ ಎಸ್ ಶಾಖೆ ಮಾಡ್ತಾ ಇದ್ದಾರೆ. ಆ ಊರಿನ ರಾಜಕೀಯ ನಾಯಕರು, ಏ ಆರ್ ಎಸ್ ಎಸ್ ನಮ್ಮೂರಲ್ಲೆಲ್ಲ ಮಾಡಲಿಕ್ಕಿಲ್ಲ ಅಂತ ಹೇಳಿದರು.
ಹ್ಮ್.
ಇಲ್ಲ ಇಲ್ಲ ಬನ್ನಿ ನೋಡು ತೋರಿಸ್ತೇನೆ ಅಂತ ಇವ್ರು ಹೋದ್ರಂತೆ. ಏ ಏನೋ ಆರ್ ಎಸ್ ಎಸ್ ಮಾಡ್ತಾ ಇದೆಯಾ ಅಂತ ಅಲ್ಲಿ ಮುಖ್ಯ ಶಿಕ್ಷಕನಿಗೆ ಕೇಳಿ.
ಹ್ಮ್.
ಇಲ್ಲ ಇಲ್ಲ ಆ ಥರ ಏನಿಲ್ಲ, ನಾವು ಮಕ್ಕಳಿಗೆ ದೇಶಭಕ್ತಿ ಗೀತೆ ಹೇಳ್ಕೊಡೋದು, ಸೂರ್ಯ ನಮಸ್ಕಾರ, ಯೋಗಾಸನ, ಆಟ ಇದೆಲ್ಲ ಮಾಡೋದು, ಅಂದರೆ ಸ್ವಾತಂತ್ರ್ಯ ಹೋರಾಟಗಾರರ ಕಥೆ ಹೇಳೋದು, ಅದೆಲ್ಲ ಮಾಡ್ತೀವಿ, ಅಷ್ಟೊಂದು ಒಳ್ಳೆ ಸ ಇದು ಬೆಳೀಲಿ. ಇಲ್ಲ ಇಲ್ಲ ಅದು ಬೇಕು ಒಳ್ಳೇದು, ಅದೆಲ್ಲ ಮಾಡಿ ನೀವು, ತೊಂದರೆ ಇಲ್ಲ. ಯಾರು ಹೇಳಿದ್ರು ಆರ್ ಎಸ್ ಎಸ್, ಅದಕ್ಕೆ ಬಂದದ್ದು ನಾನು.
<laughs> ಹೌದು.
ಆರ್ ಎಸ್ ಎಸ್ನವ್ರು ಮಾಡೋದಿದೆ, ಅದು ಬೇಕು, ತೊಂದರೆ ಇಲ್ಲ.
ಹಾ.
ಈಗ ಪ್ರಿಯಾಂಕರ್ಗೆ ಹೇಳಲಿಕ್ಕಾಗತ್ತಾ ಇದೆಲ್ಲ ಬೇಡ ಅಂತ? ಯಾರು ಹೇಳ್ತಾರೆ?
ಹಾ.
ನೀವು ಮಕ್ಕಳಲ್ಲಿ ಒಂದು ಒಳ್ಳೆ ವ್ಯಕ್ತಿತ್ವ ನಿರ್ಮಾಣ ಮಾಡಿ ಸಂಸ್ಕಾರ ಕೊಟ್ಟರೆ ಬೇಡ ಅಂತ ಯಾರು ಹೇಳ್ತಾರೆ?
ಸಂಸ್ಕಾರ ಕೊಡೋದು. ಹ್ಮ್.
ಆದರೆ ಆರ್ ಎಸ್ ಎಸ್ ಆಗೋದಿಲ್ಲ. ಆರ್ ಎಸ್ ಎಸ್ ಮಾಡ್ತಿರೋದು ಅದನ್ನೇ.
ಹ್ಮ್.
ನಿಮಗೆ ರಾಜಕೀಯ ಕಾರಣಕ್ಕೋಸ್ಕರ ಏನೇನೋ ಸ್ಟೇಟ್ಮೆಂಟ್ ಏನೋ ಕೊಟ್ಟರು.
ಹೌದು. ಹಾ.
ಆದರೆ ಇದರಿಂದ ಏನಂದರೆ ಅವರು ಇರ್ರಿಲೆವೆಂಟ್ ಆಗ್ತಾರೆ. ಈಗಲೇ ಪ್ರಿಯಾಂಕ್ ಖರ್ಗೆ ಸ್ಟೇಟ್ಮೆಂಟ್ಗಳಿಗೆ ಎಷ್ಟು ಬೆಲೆ ಇದೆ ಅಂತ ಸಾಧಾರಣ ನೀವು ಸೋಷಿಯಲ್ ಮೀಡಿಯಾ ನೋಡಿದರೆ ಗೊತ್ತಾಗುತ್ತೆ.
ಹೌದು.
ಅಂದರೆ ಸಮಾಜ ಒಪ್ಪಲ್ಲ, ತಿರಸ್ಕರಿಸ್ತಾ ಇದೆ. ನೀವು ಇನ್ನೂ ಯಾರೋ ಒಬ್ಬರನ್ನು ಖುಷಿಪಡಿಸ್ಲಿಕ್ಕೋ ಏನೋ ಗೊತ್ತಿಲ್ಲ ಅಂತೂ ನೀವು ಇದರಿಂದ ನಾನೇನೋ ಲೀಡರ್ ಆಗ್ತೀನಿ ಇದರಿಂದ ಅಂತೇಳಿದರೆ ಅದು ಭ್ರಮೆ, ವಾಸ್ತವ ಅಲ್ಲ.
ಹಾ.
ಸಮಾಜ ಒಪ್ಪಲ್ಲ, ಸಮಾಜದಿಂದ ಇನ್ನೂ ತಿರಸ್ಕಾರಕ್ಕೆ ಒಳಗಾಗ ಆಗುವ ಸಾಧ್ಯತೆಗಳು ಜಾಸ್ತಿ.
ಹ್ಮ್.
ಹಾಗಾಗಿ ಒಂದೇನೆಂದರೆ ಬನ್ನಿ ನೋಡಿ, ಅನುಭವಿಸಿ. ಈಗ ಬೆಲ್ಲ ತಿಂದರೆ ಸಿಹಿ ಗೊತ್ತಾಗ, ನೀವು ಒಂದ್ಸಲ ಬನ್ನಿ, ನೀವು ಪರೀಕ್ಷೆ ದೃಷ್ಟಿಯಿಂದಲೇ ಬನ್ನಿ, ಪರವಾಗಿಲ್ಲ. ಆವಾಗ ಅದು ಸಿಹಿ ಉಂಟಾ ಇಲ್ವಾ ಬೆಲ್ಲ ಅಂತ ಗೊತ್ತಾಗ್ತದೆ.
ಹ್ಮ್. ನಾನು ಕೇಳ್ಪಟ್ಟಂಗೆ ಇವಾಗ ಶ ಆರ್ ಎಸ್ ಎಸ್ ಶತಾಬ್ದಿ ಸಂಭ್ರಮದಲ್ಲಿದೆ. ಈ ಸಂಭ್ರಮದಲ್ಲಿ ಪ್ರಿಯಾಂಕಾ ಖರ್ಗೆ ಅವರು ನಮಗೆ ಫ್ರೀ ಪಬ್ಲಿಸಿಟಿಯನ್ನ ಮಾಡ್ಕೊಡ್ತಾ ಇದ್ದಾರೆ ಸಂಘಕ್ಕೆ ಅಂತೇಳಿ
ಅದೇ ನೋಡಿ, ಈಗ ಇದರಲ್ಲಿ ಎಷ್ಟು ಜನ ಬೈತಾ ಇದ್ದಾರೆ ಅಂತ ಹೇಳಿದರೆ, ಯಾರೋ ಮೊನ್ನೆ ಹೇಳಿದರು, ಇದು ಸ್ಟೇಟ್ಮೆಂಟ್ ಕೊಡೋದು ಕೊಟ್ಟರು ಒಂದು ವಾರ ಮೊದಲು ಕೊಟ್ಟಿದ್ರೆ ವಿಜಯದಶಮಿ ಪಥಸಂಚಲನಕ್ಕೆ ಇದರ ಡಬ್ಬಲ್ ಸಂಖ್ಯೆ ಆಗ್ತಾಯಿತ್ತು. ಅಂದರೆ ಅದೇ ಅಂದರೆ ಸಮಾಜ ಸಂಘವನ್ನು ಒಪ್ಕೊಂಡಿದೆ, ಸಂಘ ಅರ್ಥ ಆಗಿದೆ ಜನಕ್ಕೆ. ಸುಮ್ಮನೆ ಯಾವುದನ್ನೋ ಇವರು ಹಳೇದು ಓದಿದ್ದನ್ನೇ ಅದೇ ಭಾಷಣ ಹೇಳಿದರೆ ಜನ ಕೇಳೋ ಪರಿಸ್ಥಿತಿಯಲ್ಲಿಲ್ಲ ಇವತ್ತು. ನಮ್ಗೆ ನೀವು ಹೇಳಿದ ಹಾಗೆ ಪ್ರತಿ ಸಲ ಸಂಘ ನಿಷೇಧ ಆದಾಗಲೂ ಇನ್ನೂ ಹೆಚ್ಚು ಶಕ್ತಿಶಾಲಿಯಾಗಿ ಸಂಘ ಹೊರಗೆ ಬಂದಿದೆ.
ಶಕ್ತಿಶಾಲಿಯಾಗಿ ಹೊರಗೆ ಬಂದಿದೆ.
ಹಾಗಾಗಿ ಇವರು ಅದೇನೋ ಮಾಡೋಕ್ಕೆ ಹೊರಟ್ರೆ ಇನ್ನೂ ಶಕ್ತಿಶಾಲಿಯಾಗಿ ಬರುತ್ತೆ.
ಓಕೆ, ಸೊ ಒಟ್ಟಾರೆಯಾಗಿ ನಾವು ನೋಡೋದಾದರೆ ಸಂಘ ಅಥವಾ ಆರ್ ಎಸ್ ಎಸ್ ಸಂಘಟನೆ ಕಾರ್ಯಗಳ ಬಗ್ಗೆ ನೋಡಬೇಕು ಅಂದರೆ ಒಮ್ಮೆ ಒಳಹೊಕ್ಕಿ ನೋಡಿದ್ರೆ ಅರ್ಥ ಆಗಬಹುದು ಅನ್ಸುತ್ತೆ. ಸಾಕಷ್ಟು ಸಲ ನಮ್ಮ ಮೌಢ್ಯತೆನೇ ನಮಗೆ ಅಡ್ಡದಾರಿಯಾಗಿ ಇರಬಹುದು. ಸೊ ಅದನ್ನು ಹೋಗ್ಲಾಡಿಸ್ಬೇಕು ಅಥವಾ ಅದರಲ್ಲಿ ಏನಿದೆ ಅಂತ ತಿಳ್ಕೊಬೇಕು ಅನ್ನೋ ಆಸಕ್ತಿ ಇರೋರು ಒಮ್ಮೆ ಸಂಘವನ್ನು ಭೇಟಿ ಮಾಡಿದ್ರೆ ಅರ್ಥ ಆಗಬಹುದು ಅಂಥೇಳಿ ಅನಿಸುತ್ತೆ. ಇದಿಷ್ಟು ನಮ್ಮ ಈ ಹೊತ್ತಿನ ಮಾತುಕತೆಯಾಗಿತ್ತು. ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ. ಸೊ ಅನಂತ ಅನಂತ ಧನ್ಯವಾದಗಳು ಸರ್.
ನಮಸ್ಕಾರ, ಧನ್ಯವಾದ.
ನಮಸ್ತೆ.